Shivamogga ಜಿಲ್ಲೆ Shiralakoppa ಪೇಟೆಯಲ್ಲಿ ಸ್ಫೋಟ ಸಂಭವಿಸಿ ಇಬ್ಬರು ಗಾಯಗೊಂಡಿದ್ದಾರೆ. Shiralakoppa ದ ಬಸ್ ಸ್ಟ್ಯಾಂಡ್ ಬಳಿ ಈ ಘಟನೆ ಸಂಭವಿಸಿದೆ. ಗಂಡ ಹೆಂಡತಿ ಇಟ್ಟಿದ್ದ ಬ್ಯಾಗ್ನಲ್ಲಿದ್ದ ವಸ್ತುವಿನಿಂದ ಬ್ಲಾಸ್ಟ್ ಆಗಿದೆ. ಘಟನೆಯಲ್ಲಿ ಇಬ್ಬರಿಗೆ ಗಂಭೀರ ಗಾಯವಾಗಿದ್ದು ಅವರಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಈ ಕುರಿತು ಪೊಲೀಸರು ತನಿಖೆ ನಡೆಸ್ತಾ ಇದ್ದು, ಸಂತೆಗೆ ಉಮೇಶ್ ಮತ್ತು ಅವನ ಹೆಂಡತಿ ರೂಪಾ ರವರು ರಸ್ತೆ ಬದಿಯ ಅಂಗಡಿ ಆತನ ಆಂಟೋನಿ ಜೊತೆ ಕಂಬಳಿ ಖರೀದಿಸಿದ್ದಾರೆ. ಅವರೆಲ್ಲರೂ ಪರಸ್ಪರ ಪರಿಚಿತರು. ನಂತರ ಮಹಿಳೆ ರೂಪಾ ಮತ್ತು ಅವಳ ಪತಿ ಉಮೇಶ್ ಅಂಗಡಿಯವರಿಗೆ ಹೇಳಿ ಅರ್ಧ ಗಂಟೆ ಇಲ್ಲಿ ನಮ್ಮ ಬ್ಯಾಗ್ ಇಟ್ಟು ಸಂತೆಗೆ ಹೋಗಿ ವಾಪಸ್ ಬರ್ತೇನೆ ಎಂದಿದ್ದಾರೆ. ಆಗ ಬ್ಯಾಗ್ನಲ್ಲಿದ್ದ ವಸ್ತು ಸ್ಫೋಟಗೊಂಡಿದೆ. ಈ ಕುರಿತು SP Mithun Kumar ಕಾಡು ಹಂದಿ ಓಡಿಸಲು ತಂದಿದ್ದ ಮದ್ದು ಸ್ಫೋಟಗೊಂಡಿರುವ ಸಾಧ್ಯತೆ ಇದೆ ಎಂದು ಅವರು ಪ್ರತಿಕ್ರಿಯೆ ನೀಡಿದ್ದಾರೆ.
ಅದ್ರ ಜೊತೆಗೆ ಒಂದೆರಡು ಬ್ಯಾಗನ್ನು ಅಲ್ಲೇ ಇಟ್ಟು ಆಮೇಲೆ ಬರ್ತೇವೆ ಅಂತ ಹೇಳಿ ಹೋದ್ರು ಸರ್. ಅವ್ರು ಹೋಗಿ ಒಂದು ಅರ್ಧ ತಾಸೊತ್ತಿಗೆ ಆ ಬ್ಯಾಗ್ನಲ್ಲಿ ಇದ್ದಿದ್ದು ಏನು ಐಟಮ್ ನನಗೆ ಗೊತ್ತಿಲ್ಲ, ಬಸ್ಟ್ ಆಗಿಬಿಡುತ್ತೆ ಸರ್. ಅಷ್ಟೇ ಆಗಿದೆ ಸರ್. ಮುಂದೆ ಏನಾಗಿದೆ ಅದು ಬಸ್ ಸ್ಟ್ಯಾಂಡ್ ಪಕ್ಕ, ಬಸ್ ಸ್ಟ್ಯಾಂಡಿಂದ ಹೊರಗೆ ಬರ್ತಿದ್ದಂಗೆ ಅಲ್ಲಿ ನಾವು ಅಂಗಡಿ ಹಾಕ್ತೇವೆ ಮಾಮೂಲಿ ಮಾರ್ಕೆಟಿಗೆ ಪ್ರತಿ ವಾರ ಬಂದು.
ಎಲ್ಲಿ ಸರ್, ಎಲ್ಲಿ ಆಗಿದ್ದು?
ಅದೇ ಪ್ರಕಾರ ನಾವು ಅಂಗಡಿ ಹಾಕಿದ್ವಿ. ಎರಡು ಜನ ಬಂದರು. ಫಸ್ಟು ಬಂದು ಎರಡು ಜನ ಬಂದು ಎರಡು ಬ್ಲಾಂಕೆಟ್ ತಗೊಂಡು ಪರಿಚಯ ಮಾಡ್ಕೊಂಡ್ರು. ಆ ಬ್ಲಾಂಕೆಟ್ ತಗೊಂಡು ದುಡ್ಡು ಕೊಟ್ಟು ಇದೆಲ್ಲೇ ಇಡ್ತವೆ, ಇದ್ರ ಜೊತೆಗೆ ಎರಡು ಬ್ಯಾಗ್ ಇದಾವೆ ಅಂತಂದು ಅಲ್ಲೇ ನಮ್ಮ ಕಾಟಿನ ಮಗ್ಲಲ್ಲೇ ಇಟ್ಟು ಹೋದ್ರು ಸರ್. ಹೋಗಿ ಒಂದು ಕಾಲು ತಾಸು ಅರ್ಧ ತಾಸಿಗೆ ಬಸ್ಟ್ ಆಗಿಬಿಡ್ತು ಸರ್. ಅದೇನಂತ ಅದು ತನಿಖೆ ಮಾಡಿದ್ಮೇಲೆ ಗೊತ್ತಾಗ ನನಗೆ ಎರಡು ಕಾಲಿಗೆ ಕೈಗೆ ಅಲ್ಲೇದಿಲ್ಲೇ ಚೂರ ಬರೋ ಸೊಂಟದಲ್ಲಿ ಒಂಥರ ಕಲ್ಲಿನ ಪುಡಿ ಸಿಡ್ದಂಗೆ ಸಿಡ್ದಿದೆ ಸರ್.
ನಿಮಗೆ ಎಲ್ಲೆಲ್ಲಿ ಗಾಯ ಆಗಿದೆ?
ಅಲ್ಲೇ ಇಲ್ಲೇ
ನಿಮಗೆ ಅವ್ರ ಪರಿಚಯನ?
ನನಗೆ ಪರಿಚಯ ಅವರು.
Shiralakoppa ಪಟ್ಟಣದಲ್ಲಿ ಇವತ್ತು ಒಂದು ಸಂತೆ ನಡೀತಾ ಇರುತ್ತೆ. ಸಂತೆಯ ನಡೀತಾ ಇರ್ತಕ್ಕಂಥ ಸಮಯದಲ್ಲಿ ಒಂದು ಘಟನೆ ಆಗಿದೆ.
ಆ್ಯಂಟೋನಿಯನ್ನ ಒಬ್ಬ ವ್ಯಕ್ತಿ, ಆತ ಸಾಕಷ್ಟು ವರ್ಷದಿಂದ 14-15 ವರ್ಷದಿಂದ ಈ ಬ್ಲ್ಯಾಂಕೆಟ್ ರುಗ್ ಅಂತ ನಾವೇನು ಕರಿತೀವಲ್ಲ ಅದನ್ನು ವ್ಯಾಪಾರ ಮಾಡ್ತಾನೆ. ಎಲ್ಲಿ ಸಂತೆಗಳಿರ್ತದೆ ಅಲ್ಲಿ ಹೋಗಿ ಅವನದೇ ಓಮ್ನಿ ಗಾಡಿನಲ್ಲಿ ಬ್ಲ್ಯಾಂಕೆಟ್ಗಳನ್ನೆಲ್ಲ ಅದನ್ನು ಇಟ್ಕೊಂಡು ವ್ಯಾಪಾರ ಮಾಡಿಕೊಂಡು ಬಂದಿರ್ತಾನೆ. ಸೊ ಇವತ್ತು ಕೂಡ ಬೆಳಗ್ಗೆ ಬಂದಲ್ಲಿ ವ್ಯಾಪಾರ ಮಾಡುವಾಗ ಆತನ ಹತ್ರ ಒಂದು ಅಜ್ಜಿ ಮತ್ತು ಮೊಮ್ಮಗ ಮತ್ತು ಸೊಸೆ ಮೂರು ಜನ ಬಂದು ಎರಡು ಬ್ಲ್ಯಾಂಕೆಟ್ನ ತಗೋತಾರೆ 800 ರೂಪಾಯಿಗೆ. ತಗೊಂಡು ಮತ್ತೆ ಒಂದು 10 ನಿಮಿಷದ ನಂತರ ಇನ್ನಿಬ್ಬರನ್ನ ಕರ್ಕೊಂಡ್ಬರ್ತಾರೆ. ಇವರು ನಮ್ಮೂರಿನವರೇನೆ, ಒಂದು 3 ಬ್ಯಾಗ್ ಐತಣ್ಣ ಇಲ್ಲಿ ಇಟ್ಕೊಂಡಿರು, ಒಂದು ಅರ್ಧ ಗಂಟೆ ಸಂತೆ ಕಡೆಗೆ ಹೋಗಿ ಬರ್ತೀವಿ, ಸಂತೆಯಿಂದ ಬಂದು ಮತ್ತೆ ವಾಪಸ್ ತಗೊಂಡು ಹೋಗ್ತೀವಿ ಅಂತಂದು ಹೇಳ್ತಾರೆ. ಮೂರು ಈ ಸಣ್ಣ ಈ ಚೀಲಗಳು ಬರ್ತದಲ್ಲ, ಹಳ್ಳಿನಲ್ಲಿ ವ್ಯಾಪಾರ ಮಾಡುವಾಗ ತೊಗೊಂಡು ಹೋಗ್ತಾರಲ್ಲ, ಆ ರೀತಿ ಸಣ್ಣದು ಚೀಲಗಳಿರ್ತದೆ. ಸೊ ಅದನ್ನು ಇಟ್ಟು ಹೋಗಿ ಒಂದು 10-15 ನಿಮಿಷ ಆಗಿರುತ್ತೆ. ಈತ ಮತ್ತೆ ನಿಂತ್ಕೊಂಡು ಒಂದು ಈ ವೈರ್ದು ಕಾಟ್ ಬರುತ್ತಲ್ಲ ಅದ್ರ ಕೆಳಗಡೆ ಇಟ್ಟಿರ್ತಾನೆ. ಈತ ನಿಂತ್ಕೊಂಡು ವ್ಯಾಪಾರ ಮಾಡುವಾಗ ಕಾಲು ತಗ್ಲುತ್ತೆ ಆ ಚೀಲಕ್ಕೆ. ಕಾಲು ತೆಗ್ದಿದ ತಕ್ಷಣ ಅಲ್ಲಿ ಸಿಡಿಮದ್ದು ಸ್ಫೋಟಗೊಳ್ತದಲ್ಲ, ಆ ರೀತಿ ಒಂದು ಸೌಂಡ್ ಕೂಡ ಬಂದಿದೆ. ಸ್ವಲ್ಪ ಹೊಗೆ ಬಂದು ಆತನಿಗೂ ಒಂದು ಮೈನರ್ ಇಂಜುರೀಸ್ ಆಗಿದೆ. ಕಾಲತ್ರ ಕಾಲು ಭಾಗದಲ್ಲಿ ಒಂದು ಮೈನರ್ ಇಂಜುರೀಸ್ ಆಗಿದೆ. ಆತನು ಕೂಡ is also safe, ಯಾವುದೇ ರೀತಿ ಏನು ಸಮಸ್ಯೆ ಇಲ್ಲ. ಆಸ್ಪತ್ರೆಯಲ್ಲಿ ಇದ್ದಾರೆ. ಆತನ ನಾನು ಕೂಡ ಮಾತಾಡಿಸ್ಕೊಂಡು ಬಂದೆ. ಇಬ್ಬರು ವ್ಯಕ್ತಿಗಳು, ಒಬ್ಬರು ಉಮೇಶ್ ಅಂತಂದು ಮತ್ತು ಆತನ ಹೆಂಡತಿ ರೂಪಾ ಅಂತಂದು, ಅವ್ರದ್ದು ID card ಎಲ್ಲನೂ ಸಿಕ್ಕಿದೆ. ಅವರು ಬ್ಯಾಗ್ ತೊಗೊಂಡು ಬಂದು ಇಟ್ಟಿರೋದು ಅಂತಂದು ಹೇಳ್ತಾ ಇದ್ದಾರೆ.